ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಹೊಸ ಸಾಡಿ ಕಲೆಕ್ಷನ್ ತೊಗೊಂಬಂದೇನ್ರಿ ನೋಡ್ರಿ. ನಿಮ್ಗೆ ಯಾವ್ದಾರು ಸಾಡಿ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಹೊಡ್ರಿ, ಸಾಡಿ ಫೋಟೋ ಕಳಿಸ್ರಿ ನಮ್ಗೆ. ನಿಮ್ಗೆ ವಾಟ್ಸಪ್ ಮಾಡಿರಿ, ನಿಮ್ಗೆ ಸಾಡಿ ಕೊರಿಯರ್ ಮಾಡ್ತೇನೆ ರೀ. All over shipping, free shipping ಇರ್ತೈತಿ, ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಾಡಿ ತೋರಿಸ್ತೇನೆ ನೋಡಿರಿ. ಮೈಸೂರು ಕ್ರೇಪ್ ಸಿಲ್ಕ, ಪಿಸ್ತಾ ಕಲರ್ ಐತಿ ನೋಡ್ರಿ ಇದು. ಪಿಸ್ತಾ ಕಲರ್ ಬಾರ್ಡ್ರ, ಲೋಟಸ್ ಬಾರ್ಡ್ರ್ ಬರ್ತೈತಿ, ಲೋಟಸ್ ಬಾರ್ಡ್ರ್ ಬರ್ತೈತಿ ನೋಡಿ. ಕಲರ್ ಕಾಂಬಿನೇಷನ್ ಎಷ್ಟು ಮಸ್ತ್ ಐತಿ. ಈ ಟೈಪ ಪಲ್ಲು ಹಿಂಗೆ ಬರ್ತೈತಿ ನೋಡ್ರಿ, ಸೆರಗು ಹಿಂಗೈತಿ ಇದ್ರದ. ಇದ್ರಾಗ ಕಲರ್ ಅವೈಲೇಬಲ್ ಅದಾವು, 5 ಕಲರ್ ಅದಾವು. 4 ಕಲರ್ ತೋರಿಸ್ತೇನೆ ನೋಡ್ರಿ ಇದ್ರಾಗ. ಸಾಡಿ ಮಾತ್ರ ಸಾಡಿ ಅಗ್ದಿ ಮತ್ತು ಮೆತ್ತಗ ಭಾರಿ ಅದಾವ ರೀ. ನೋಡ್ರಿ, ಇದು ಒಂದು ಕಲರ ಮಸ್ತ್ ಐತ್ರಿ ಅದು ಕಲರ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಿಮ್ಗೆ ಬೇಕಂದ್ರೆ ನಾ ಕೊರಿಯರ್ ಮಾಡ್ತೇನೆ ರೀ. ನೋಡ್ರಿ, ಇದು ಕಲರ್ ಕಾಂಬಿನೇಷನ್ ಚಂದ ಐತ್ರಿ, ಮಸ್ತ್ ಅದ ಸಾಡಿ. ಬಾರ್ಡ್ರ್ ನೋಡ್ರಿ ಎಷ್ಟು ಚಂದ ಐತಿ ಇದ್ರದ. ನೋಡ್ರಿ, ಇದು ಚಾಕ್ಲೇಟಿ ಬಾರ್ಡ್ರ್ ಐತಿ, ಚಾಕ್ಲೇಟಿ ಸೆರಗ್ ಬರ್ತೈತಿ ಇದ್ರದ. ಇದೊಂದು ಕಲರ್ ಐತಿ ನೋಡ್ರಿ, ಇದೊಂದು ಕಲರ್ ಐತಿ, ಬಾರ್ಡ್ರ್ ಪಿಂಕ್ ಬಾರ್ಡ್ರ್ ಐತಿ ಇದು. ಇದು ಕಲರ್ ಮಸ್ತ್ ಐತಿ. ಇದಂತೂ ಕಲರ್ ಮಸ್ತ್ ಐತಿ ನೋಡ್ರಿ. ಇದು ಆರೆಂಜ್ ಕಲರ್ ಐತಿ, ಟ್ರೆಂಡಿಂಗ್ ಕಲರ್ ಅದ, ಭಾರಿ ಐತಿ. ಪಿಂಕ್ ಬಾರ್ಡ್ರ್ ಐತಿ, ಇದು ರಾಣಿ ಪಿಂಕ್ ಐತ್ರಿ. ಇದೊಂದು ಇದು ಪಿಂಕ್ ಬೇರೆ, ಈ ಪಿಂಕ್ ಬೇರೆ ಐತಿ ಬಾರ್ಡ್ರ್.
1200 ರೂಪಾಯಿ ರೇಟ್ ರೀ. ಫ್ರೀ ಶಿಪ್ಪಿಂಗ್ ಇರ್ತೈತಿ. 1200 ರೂಪಾಯಿ ರೇಟ ನೋಡ್ರಿ. ಪಿಸ್ತಾ ಕಲರ್ ಐತಿ. ಯಾರ್ಯಾರು ಬೇಕಂತ ಸ್ಕ್ರೀನ್ಶಾಟ್ ಹೊಡ್ರಿ. ಇದೊಂದು ಕಲರ್ ಐತಿ, ಇದೊಂದು ಕಲರ್, ಇದೊಂದು ಕಲರ್ ರೀ. ಇವು ಬಾರ್ಡ್ರ್ ಒಳಗೆ ನಾಲ್ಕು ಕಲರ್ ಅದಾವೆ. ಇನ್ನು ಈ ಬಾರ್ಡ್ರ್ ಒಳಗೆ ಎರಡು ಪೀಸ್ ಅದಾವೆ ರೀ. ಇವು ಬಂದ ಕೂಡ್ಲೇನ ಖಾಲಿ ಆದ್ರು, ತಂದ ಕೂಡ್ಲೇನ ಇಲ್ಲೇ ಹೋದ್ರು ಎಲ್ಲ ನಮಗೆ. ಇವು ಎರಡು ಪೀಸ್ ಅದಾವೆ ರೀ. ಇದಕ್ಕೆ ವೈಟ್ ಬ್ಲೌಸ್ ಪೀಸ್ ಐತಿ. ಇವು ಇದಕ್ಕೆ ವೈಟ್ ಬ್ಲೌಸ್ ಪೀಸ್ ಬರಂಗಿಲ್ಲ. ಇದು 1200 ರೂಪಾಯಿ ರೇಟ, ಇದು 1200 ರೂಪಾಯಿ rate. All over India free shipping ಇರ್ತೈತಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. Courier charge free, cash on delivery ಇರಂಗಿಲ್ಲ. ಇದ್ರಾಗ ಇವು ಎರಡು ಕಲರ್ ಅದಾವು. ಇವಕ್ಕೆ ವೈಟ್ ಬ್ಲೌಸ್ ಪೀಸ್ ಐತಿ. ಹಾಕಿದ್ದು ಆಗ ಇಲ್ಲೇ ಸಂಜೆನಾಗ ಇಲ್ಲೇ ನಾವು ಹೋದ್ರು, ಎಲ್ಲ ಹೋದ್ರೆ ಖಾಲಿ ಆದವು ರೀ. ಎರಡು ಪೀಸ್ ಅದಾವು. ಇದ್ರಾಗ ಅದಾವ ಕಲರ. ಇವು ನೋಡ್ರಿ. ನೀವು ಯಾವ್ದಾರ ಯಾವಾರ ಸಾರಿ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡ್ರಿ, ಫೋಟೋಗಳು ವಾಟ್ಸಪ್ ಮಾಡಿ, ಸ್ಕ್ರೀನ್ ಮ್ಯಾಲ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಿಮ್ಗೆ ಫ್ರೀ ಶಿಪ್ಪಿಂಗ ನಾವು ಕಳಿಸ್ತೇವೆ. ಏನು ಮೋಸ ಇರಂಗಿಲ್ಲ, ಏನಿಲ್ಲ, ಏನಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.